ಮೂರು ಚಮಚ ಆಗುವಷ್ಟು ಎಣ್ಣೆ ಹಾಕುವ. ಅಂದ್ರೆ ತೆಂಗಿನೆಣ್ಣೆ ತಗೊಂಡದ್ದು ನಾನು, ನಿಮಗೆ ಬೇರೆ ಯಾವುದು ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು. ಸ್ವಲ್ಪ ಶುಂಠಿ ಉಂಟು, ಅಂದರೆ ಅರ್ಧ ಇಂಚು ಆಗುವಷ್ಟು, ಒಂದು ಐದು ಸಲ ಬೆಳ್ಳುಳ್ಳಿ, ಒಂದು ಹಸಿಮೆಣಸು, ಒಂದು ಈರುಳ್ಳಿ. ಮತ್ತೆ ನಿಮಗೆ ಬೇರೆ ವೆಜಿಟೇಬಲ್ ಕೂಡ ಹಾಕ್ಬೋದು. ಇದು ಬೇಗ ಆಗುವಂಥದ್ದು ಮಾಡುದು, ಬೇಗ ಆಗ್ತದೆ ನಿಮಗೆ. ಸ್ವಲ್ಪ ಫ್ರೈ ಆಗಲಿ. ಈಗ ಮೊಟ್ಟೆನ ಒಡೆದು ಹಾಕುವ. Egg fried rice ಅಲ್ವಾ, ಹಾಗೆ ಮೊಟ್ಟೆ ಸ್ವಲ್ಪ ಬೇಕು. ಈಗ ಸ್ವಲ್ಪ ಉಪ್ಪು ಹಾಕುವ. ಮತ್ತೆ ನಾನು ನಾಲ್ಕು ಮೊಟ್ಟೆ ಹಾಕಿದೆ, ನಿಮಗೆ ಎರಡು ಮೊಟ್ಟೆಯಲ್ಲಿ ಕೂಡ egg fried rice ಮಾಡ್ಬೋದು. ಸ್ವಲ್ಪ ಅರಶಿನ ಹುಡಿ ಹಾಕುವ. ಈ ಮೊಟ್ಟೆಯನ್ನು ಹುಡಿ ಮಾಡುವ, ಬೇಗ ಹುಡಿ ಆಗ್ತದೆ ನೋಡಿ. ಸ್ವಲ್ಪ ಹುಡಿ ಹುಡಿ ಮಾಡಬೇಕು. ಈಗ ಒಟ್ಟಿಗೆ ಮಿಕ್ಸ್ ಮಾಡಿದರೆ ಆಯಿತು. ಅದು ಸ್ವಲ್ಪ ಮೊಟ್ಟೆ ಹುಡಿ ಹುಡಿ ಆಗಬೇಕು. ಇದು ಬಾಸ್ಮತಿ ಅನ್ನ ನೋಡಿ, ಇದನ್ನು ಮೊದಲೇ ಮಾಡಿ ಇಟ್ಟರೆ ಆಯಿತು. ಇದರ ಒಂದೂವರೆ ಗ್ಲಾಸ್ ಆಗುವಷ್ಟು ಉಂಟು, ಉದುರು ಉದುರಾಗಿ ಉಂಟು. ಅನ್ನವನ್ನು ಹಾಕಿದ್ರೆ ಆಯಿತು, ಬೇಗ ಆಗ್ತದೆ ನಿಮಗೆ. ಖಾಲಿ ಐದೇ ನಿಮಿಷದಲ್ಲಿ ಆಗ್ತದೆ ಇದು. ಅದಕ್ಕೆ Sauce ಆಗಲಿ ಎಂತ ಹಾಕ್ಲಿಕ್ಕಿಲ್ಲ. ಸ್ವಲ್ಪ ಕರಿಮೆಣಸಿನ ಹುಡಿ ಹಾಕುವ, ಜಾಸ್ತಿ ಹಾಕುದು ಬೇಡ, ಜಾಸ್ತಿ ಹಾಕಿದ್ರೆ ಖಾರ ಆಗ್ತದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕುವ. ಎಲ್ಲಿಯಾದ್ರೂ ಉಪ್ಪು ಕಡಿಮೆ ಇದ್ರೆ ಸ್ವಲ್ಪ ಹಾಕೊಳ್ಳಿ ಉಪ್ಪು. ಖಾಲಿ ಐದೇ ನಿಮಿಷದಲ್ಲಿ ಆಗುವ ಫ್ರೈಡ್ ರೈಸ್ ರೆಡಿ ಆಯ್ತು ನೋಡಿ. ಬೇಗ ಆಗ್ತದೆ ನಿಮಗೆ, ಬೇರೆ ಎಂತ ಕೂಡ ಹಾಕ್ಲಿಲ್ಲ ನಾನು. ಬೇಕಿದ್ರೆ ನಿಮಗೆ ಹಾಕೊಳ್ಬೋದು. ಇದೇ ರೀತಿ ಒಮ್ಮೆ ನೀವು ಸಹ ಮಾಡಿ ನೋಡಿ.